KC valley project ಆ ಯೋಜನೆಯನ್ನ ನಾನು ಸ್ವಾಗತ ಮಾಡ್ತೇನೆ.
ಓಕೆ.
ಆದರೆ ನಮ್ಮ ಮಾನ್ಯ ಸಚಿವರು ಕೊಟ್ಟಿರುವ ಉತ್ತರಗಳು ಸಮರ್ಪಕವಾಗಿಲ್ಲ.
ಓಕೆ.
ಬೇಸಿಕಲಿ ನಮ್ಮ ಕ್ಷೇತ್ರದಲ್ಲಿ ಅಂದರೆ ನನ್ನ ಶ್ರೀನಿವಾಸಪುರ ತಾಲ್ಲೂಕಲ್ಲಿ ಇದುವರೆಗೆ ಒಂದು ಕೆರೆ ಕೂಡ ತುಂಬಿಲ್ಲ. ಬರೀ ಪೈಪ್ಲೈನ್ ಮಾತ್ರ ಹಾಕಿದ್ದಾರೆ. ಸಾವಿರಾರು ಕೋಟಿ ಯೋಜನೆಯಲ್ಲಿ ಎಲ್ಲ ಪೈಪ್ಲೈನೇ ಕಾಣಿಸುತ್ತೆ. ಎಲ್ಲಿ ಕೂಡ ಒಂದು ಕೆರೆ, ಅವ್ರು ಬರಲಿ ನಾಳೆ ನನ್ನ ಜೊತೆಯಲ್ಲಿ, ಒಂದು ಕೆರೆಯಲ್ಲಿ ಕೂಡ ನೀರಿಲ್ಲ.
ಆಯ್ತು.
ಬಹಳ ದುರುಪಯೋಗ ಆಗ್ತಾ ಇದೆ ಈ ಸ್ಕೀಮು. ಒಳ್ಳೆ ಸ್ಕೀಮು. ಇಸ್ರೇಲ್ಲು ಟೆಕ್ನಾಲಜಿ ಬಳಕೆ ಮಾಡ್ಕೊಂಡು ಬಹಳ ಚೆನ್ನಾಗಿ ಮಾಡಿದ್ದಾರೆ ಆ ಸ್ಕೀಮು. ಮೂರು ಯೋಜನೆಯಲ್ಲಿ ಶುದ್ಧೀಕರಣ ಮಾಡಿದರೆ ಮಾತ್ರ ಈ ಯೋಜನೆ ಸಕ್ಸಸ್ ಆಗುತ್ತೆ. ಅಷ್ಟೇ ಅಲ್ಲ, ನಮ್ಮ ಜಿಲ್ಲೆಗೆ ಇವತ್ತು 430 MLD ಬರಬೇಕು. ಇವತ್ತು 200 ಚಿಲ್ಲರೆ ಬರ್ತಾ ಇರೋದು, ಅದು ಸರಿಯಾಗಿ ಬರ್ತಾ ಇಲ್ಲ. ಆ ನೀರಿನಿಂದ ಭಾರಿ ತೊಂದರೆಗಳಾಗ್ತಾ ಇದೆ.
ಅದೇ ಪ್ರಶ್ನೆನೀಗ
ಎಲ್ಲ ಎರಡು ಫೇಸಲ್ಲಿ ಕೂಡ ನೀರು ಶುದ್ಧೀಕರಣ ಆಗ್ತಾ ಇಲ್ಲ.
ಓಕೆ.
ಎರಡು ಫೇಸಲ್ಲಿ ಕೂಡ ನೀರು ಶುದ್ಧೀಕರಣ ಆಗ್ತಾ ಇಲ್ಲ. ಆದ್ದರಿಂದ ತತ್ಕ್ಷಣ ಥರ್ಡ್ ಸ್ಟೇಜಲ್ಲಿ ಕೂಡ ಅದನ್ನು ಶುದ್ಧೀಕರಣ ಮಾಡಿ ಕೊಟ್ಟರೆ ರೈತರಿಗೆ ಅನುಕೂಲ ಆಗುತ್ತೆ. ಅವರು ಬೆಳೆಯುವ ಒಂದು ಬೆಳೆಗಳಿಗೆ ಮತ್ತೆ ವಾಟರ್ ಟೇಬಲ್ ಇನ್ಕ್ರೀಸ್ ಆಗಬೇಕಾದ್ರೆ ಅದು ಕೂಡ ಆ ಯೋಜನೆಗೂ ಕೂಡ ಅನುಕೂಲ ಆಗುತ್ತೆ. ಇವಾಗ ನಮ್ಮ ತಾಲೂಕಲ್ಲಿ ಟೋಟಲ್ ಆಗಿ ಒಂದು ಕೆರೆಗೂ ಕೂಡ ಬಂದಿಲ್ಲ ನೀರು. ಕೇಳಿ ಇವಾಗ
ಆಯ್ತು, ಮಂತ್ರಿ ಉತ್ತರ ಕೊಡಿ.
ಒಂದು ಕೆರೆಗೂ ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾನು ಇವತ್ತು ನೋಡಿ ಬೆಂಗಳೂರಿಗೆ ಕೋಲಾರಿಂದ ಇವತ್ತು ನಮ್ಮ ಕೋಲಾರಕ್ಕೆ ಮೊದಲು ನೀರು ಹರಿದು ಬಂದಾಗ ಸಂಭ್ರಮ ಇತ್ತು, ಜನ ಆಚರಣೆ ಮಾಡ್ತಾ ಇದ್ರು. ಇವತ್ತು ಆ ಸಂಭ್ರಮ ಇಲ್ಲ. ಯಾಕಂದ್ರೆ ನೀರಿನಲ್ಲಿ ಬರುವ ವಾಸನೆ ಮತ್ತು ಈ ನೀರಿನಿಂದ ಆರೋಗ್ಯ ಸಮಸ್ಯೆ, ಕೆರೆ ಸಮಸ್ಯೆ, ಕೆರೆ ಮತ್ತು ಕಾಲುವೆ ಸೊಳ್ಳೆ ಸಮಸ್ಯೆ, ಇವೆಲ್ಲ ಕೂಡ ಸಮಸ್ಯೆಗಳಿದೆ. ಆದ್ದರಿಂದ ಈ ಮೂರನೇ ಸ್ಟೇಜಲ್ಲಿ, ಥರ್ಡ್ ಫೇಸಲ್ಲಿ ಶುದ್ಧೀಕರಣ ಏನು ಇವತ್ತು ಇಸ್ರೇಲ್ ಟೆಕ್ನಾಲಜಿ ಇದೆ, ಅದನ್ನು ಬಳಸ್ಕೊಂಡು ಮಾಡಿದರೆ ಈ ಯೋಜನೆ ಬಹಳ ಅನುಕೂಲ, ಒಳ್ಳೆ ಯೋಜನೆ.
ಓಕೆ,
ನಾನು ಅಪ್ರಿಷಿಯೇಟ್ ಮಾಡ್ತೇನೆ, ನಾನು ಸ್ವಾಗತ ಮಾಡ್ತೇನೆ. ದಯಮಾಡಿ ಈ ಯೋಜನೆಯನ್ನ ಸದ್ಬಳಕೆ, ಇವತ್ತು ಏನು ದುರುಪಯೋಗ ಆಗಿದೆ, ನಾನು ಒಂದು ಹೈ ಲೆವೆಲ್ ಕಮಿಟಿ ಇಂದ ಎನ್ಕ್ವೈರಿ ಆಗಬೇಕಿದು.
ಆಯ್ತು, ಗೊತ್ತಾಯ್ತು ಈಗ.
ಹೆಚ್ಚಿನ ಒಂದು ದುಡ್ಡು ಇದರಲ್ಲಿ ದುರುಪಯೋಗ ಆಗಿದೆ.
ಆಯ್ತು, ಈಗ
ದುರುಪಯೋಗ ಹೈ ಲೆವೆಲ್ ಕಮಿಟಿಯಿಂದ ಎನ್ಕ್ವೈರಿ ಆಗಲಿ.
ಮಂತ್ರಿಯವರೇ ಉತ್ತರ ಕೊಡಿ ಅವರಿಗೆ.
ಯಾಕೆಂದ್ರೆ ಬರೀ ಪೈಪ್ ಲೈನ್ ಮಾತ್ರ ಹಾಕಿದ್ದಾರೆ, ಇಲ್ಲಿ ಕೂಡ ನೀರು ನೋಡ್ತಾ ಇಲ್ಲ.
ಅಲ್ಲ, ಇದ್ರೆ ಮಾತ್ರ ಕೂತ್ಕೊಳ್ತಾರೆ.
ಆಯ್ತು.
ಓಕೆ, ಉತ್ತರ ಕೊಡ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಸನ್ಮಾನ್ಯ ಸದಸ್ಯರು 5 ವಿಷಯಗಳನ್ನು ಕೇಳಿದ್ದಾರೆ. 5 ವಿಷಯಗಳ ಬಗ್ಗೆ ಭಾಳ ವಿವರವಾಗಿ ಕೊಟ್ಟಿದ್ದೀವಿ. ಅವ್ರಿಗೇನು ಶ್ರೀನಿವಾಸಪುರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಕೆರೆಗಳು ತುಂಬಿಲ್ಲ ನೀರು ಎಂಬುದು ಪ್ರಶ್ನೆ ಬಂದಿದೆ.
ಶ್ರೀನಿವಾಸಪುರ ತಾಲೂಕಲ್ಲಿ
ಇದರಲ್ಲಿ ಒಟ್ಟಾರೆ ಯೋಜನೆ ಮಾಡಬೇಕಾದ್ರೆ 1280 ಕೋಟಿಯಷ್ಟು ಈ ಯೋಜನೆಗೆ ಖರ್ಚಾಗಿದೆ. ಅದರ ಜೊತೆಯಲ್ಲಿ 146 ಕೆರೆಗಳು ತುಂಬಬೇಕಂತೇಳಿ ಫಸ್ಟ್ ಸ್ಟೇಜ್ನಲ್ಲಿ ಪ್ರಾರಂಭ ಮಾಡಿದರು. ಅದು ಶ್ರೀನಿವಾಸಪುರಕ್ಕೆ ಹೋಗಬೇಕಾದ್ರೆ 70 ಕೆರೆಗೆ ನೀರು ಹೋಗಬೇಕು. ನಮ್ಮ ಇದರ ಪ್ರಕಾರ 69 ಕೆರೆಗೆ ನೀರು ಹರಿಸಲಾಗಿದೆ. ಇವತ್ತೇನಾದರೆ ಇದೆಲ್ಲ BWSSBಲಿಂದ ಟ್ರೀಟ್ಮೆಂಟ್, ಎರಡನೇ ಟ್ರೀಟ್ಮೆಂಟ್ ಮಾಡಿ ಮೈನ್ ಇರಿಗೇಷನ್ ಕೊಡ್ತಾರೆ. ನಾವು ಅವರು ಸಪ್ಲೈ ಮಾಡಿರ್ತಕ್ಕಂಥದ್ದು 440 MLD ನಮ್ಗೆ ಕೊಡಬೇಕಾಗಿತ್ತು. ಇವತ್ತು ಕೇವಲ ಅವರು ಕೊಡ್ತಕ್ಕಂಥದ್ದು 240 ಮಾತ್ರ ಬರ್ತಾ ಇದೆ. ಅದಕ್ಕೆ ಕಾರಣ ಏನಂತೇಳಿ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು 2 ಬಾರಿಗೆ ಮೀಟಿಂಗ್ ಕರೆದು BWSSನವರಿಗೆ ಅವರು ಕಟ್ಟುನಿಟ್ಟಾದಂಥ ನಿರ್ದೇಶನ ಕೊಟ್ಟಿದ್ದಾರೆ. ಅವ್ರಿಗೆ 440 MLD ನೀರು ಕೊಡಲೇಬೇಕು. ನಾವು ಏನು ಆಶ್ವಾಸನೆ ಕೊಟ್ಟಿದ್ದೀವಿ KC ವ್ಯಾಲಿಯಲ್ಲಿ ಅಷ್ಟು ನೀರು ಅವ್ರಿಗೆ ಕೊಡಬೇಕು ಅಂತ ಹೇಳ್ತೇಳಿ ಅವರೀಗ STPಗಳನ್ನು ಹೊಸದಾಗಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕೆಲವರು ರಿಪೇರ್ ಮಾಡ್ತಾ ಇದ್ದಾರೆ. ಆದಷ್ಟು ತೀವ್ರದಲ್ಲಿ ಅದನ್ನು ಕಂಪ್ಲೀಟ್ BWSನವ್ರು ಮಾಡಿ ನಮಗೆ 440 MLD ಅವ್ರು ನೀರು ಕೊಟ್ಟಾಗ ನಾವು ಅವ್ರಿಗೆ ಕೇಳಿರ್ತಕ್ಕಂಥ ರೀತಿಯಲ್ಲಿ ಪರಿಪೂರ್ಣವಾಗಿ 146 ಕೆರೆಗಳಿಗೂ ನಾವು ನೀರು ಒದಗಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾವ್ಯಾವ ಅಂದರೆ 3 STPಗಳನ್ನ ಅವ್ರಿಗೆ ಉತ್ತರ ಕೊಟ್ಟಿನಿ, ಎಲ್ಲಿಂದ ಎಷ್ಟು ಬರಬೇಕು, ಎಷ್ಟು ಬರ್ತಾ ಇದೆ ಅಂತೇಳಿ 240 MLD ಬರ್ತಕ್ಕಂಥ ಹೇಳಿದ್ವಿ. ಹಾಗಾಗಿ ಕೆಲವು ಕೆರೆಗಳಲ್ಲಿ ಎಕ್ಸ್ಪೆಕ್ಟ್ ಮಾಡಿದಾಗ ನೀರು ಹರಿಸಲಿಕ್ಕೆ ಆಗಲಿಲ್ಲ. ಆದರೆ ಅದು ರೊಟೇಷನ್
ಈಗ ಮಂತ್ರಿ, ಯಾವ ಸಿಂಪಲ್ ಪ್ರಶ್ನೆ, ಶ್ರೀನಿವಾಸಪುರ ತಾಲೂಕಿಗೆ ಈ ನೀರು ಬರ್ತದ, ಅದು ಯಾವಾಗ ಬರ್ತದ ಅಂತ ಹೇಳಿ ಅಷ್ಟೇ.
ಆಯ್ತು ಸರ್. ಈಗ ಆ STPಗಳನ್ನು BWSS complete ಆದ ಕೂಡಲೇ ವರ್ಕು 440 MLD ಕೊಡಲಿಕ್ಕೆ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ.
ಓಕೆ
ಬಂದ ಕೂಡಲೇ ಅವ್ರಿಗೆ ಪರಿಪೂರ್ಣವಾಗಿ 60% ನೀರು ಕೊಡ್ತೀವಿ.
ಓಕೆ
ಎರಡನೇದು ಅವ್ರು ಥರ್ಡ್ ಟ್ರೀಟ್ಮೆಂಟ್ ಬೇಕು ಮಾಡ್ತಾರೆ ಮತ್ತು ಅಲ್ಲಿ ಇರ್ತಕ್ಕಂಥದ್ದು ಜನರಿಗೆ ಕ್ರಾಪ್ಸ್ಗೆ ಭಾಳ ತೊಂದರೆ ಆಗ್ತದೆ ಅಂತಾರೆ. ಈ ರಿಪೋರ್ಟ್ಸ್ ಇದೆ ನಿಮಗೆ. ಗೌರ್ಮೆಂಟ್ ಆಫ್ ಇಂಡಿಯಾಲಿಂದ ರೆಗ್ಯುಲರ್ ಆಗಿ ಎವ್ರಿ ಡೇ STPಗಳ ಹತ್ರ ರಿಪೋರ್ಟ್ ಮಾಡಿ ಏನೇನು ಬಂದಿದೆ ಕ್ಲಿಯರಾಗಿ ಅವರು ರಿಪೋರ್ಟ್ಸ್ ಕೊಡ್ತಾ ಇದ್ದಾರೆ. Daily, weekly, monthly, quarterly IISc Indian Institute of Science ಇವರಿಂದ ಕಂಪ್ಲೀಟ್ ರಿಪೋರ್ಟ್ ಬರ್ತಾ ಇದೆ. NGTಲಿಂದ ರಿಪೋರ್ಟ್ ಬರ್ತಾ ಇದೆ. ಈ ರಿಪೋರ್ಟ್ಗಳಾಗಿ ಯಾವುದೇ ತೊಂದರೆ ಇಲ್ಲ ಅಂತೇಳಿ ಕ್ಲಿಯರಾಗಿ ಅವರು ರಿಪೋರ್ಟ್ಸ್ ಇದೆ. ನಮಗೆ ಬೇಕಾದ್ರೆ ಒಂದು ಕಾಪಿ ಕಳಿಸ್ತೇನೆ. ಮತ್ತು ಅದ್ರ ಜೊತೆಯಲ್ಲಿ ತಾವು ಹೇಳಿದ್ರಿ ಬಂದು ನೋಡಿ ಅಂತ. ಆದರೆ ನಾನು ಈಗಾಗಲೇ 2 ಬಾರಿಗೆ ಎಲ್ಲ ಕಡೆ ಹೋಗಿ ಬಂದಿದ್ದೀನಿ. 3ನೇ ಬಾರಿಗೆ ನಿಮ್ಮ ಆ ಭಾಗದ ಎಲ್ಲ ಶಾಸಕರನ್ನು ಕರ್ಕೊಂಡು ಬಂದು ಅಲ್ಲಿ ಮೀಟಿಂಗ್ ಮಾಡಿ, ಇಲ್ಲಿ ಮುಖ್ಯಮಂತ್ರಿಗಳೇ 2 ಮೀಟಿಂಗ್ ಮಾಡಿದ್ದಾರೆ, ಮಾಡಿ ಎಲ್ಲರಿಗೂ ನಿರ್ದೇಶನ ಕೊಟ್ಟಿದ್ದಾರೆ.
ಆಯ್ತು ಮಂತ್ರಿ, ಆಯ್ತು ಮಂತ್ರಿ,
ಆ 440 MLD ಬಂದರೆ ನಿಮ್ಮ ಸಮಸ್ಯೆ ಬಗೆಹರ್ತದೆ.
ಓಕೆ.
ಇದರಿಂದ ತಾವೇನು ಹೇಳಿದ್ರಿ ತೊಂದರೆ ಆಗ್ತಾ ಇದೆ ಕ್ರಾಪ್ಸ್ ಅಂದರೆ ಆ ರೀತಿಯಾದಂಥ ಪ್ರಶ್ನೆ ಇಲ್ಲ. ಇವತ್ತು ಮೀನುಗಳು ಸಹಿತ ಅಲ್ಲಿ ನಾವು ಕಲ್ಕತ್ತಾ ಕಳಿಸಿ 48 ಅವರ್ಸ್ ಆದಮೇಲೆ ಅದು ರಿಪೋರ್ಟ್ ಸಹಿತ ತರಿಸಿದ್ವಿ. ಎಲ್ಲ ರಿಪೋರ್ಟ್ಸ್ ನಮ್ಮ ಹತ್ರ ಇದೆ.
ನಾನು ಮಾಡ್ಕೊಳ್ತೇನೆ.
ಆಯ್ತು.
ಇದನ್ನ ಥರ್ಡ್ ಸ್ಟೇಜು ಶುದ್ಧೀಕರಣ ಮಾಡುವವರೆಗೂ ದಯಮಾಡಿ ನಾನು ವಿನಂತಿ ಮಾಡ್ಕೊಳ್ತೇನೆ, ಈ ನೀರನ್ನ ತಾವು ಸ್ಟಾಪ್ ಮಾಡಿ ಜನರ ಒಂದು ಹಿತದೃಷ್ಟಿಯಿಂದ ಮತ್ತೆ ಆರೋಗ್ಯದ ಅವ್ರ ಮೇಲೆ ಬೀಳುವ ಆರೋಗ್ಯದ ಪರಿಣಾಮದ ಮೇಲೆ ತಾವು ದಯಮಾಡಿ ನಿಲ್ಲಿಸಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ.
ಓಕೆ, ಮುನಿರತ್ನ. ಆಯ್ತು
ಅಧ್ಯಕ್ಷರೇ, ಆ ರೀತಿಯಾದ ಪರಿಸ್ಥಿತಿ ಬರೋದಿಲ್ಲ. ಜನರು ನಾವು ಅಲ್ಲಿ ಹೋದಾಗ ಪ್ರತಿಯೊಬ್ಬರು ಹೇಳ್ತಾರೆ, ಈ ಕೊಡ್ತಕ್ಕಂಥ ನೀರನ್ನು ಯಾವುದೇ ರೀತಿ ಕಡಿಮೆ ಮಾಡಬೇಡ್ರಿ, ಇದರಿಂದ ನಮ್ಮ ಜೀವನ ನಡೆದಿದೆ ಅಂತೇಳಿ ಜನರ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ.
ಆಯ್ತು, ಮತ್ತೆ ಚರ್ಚೆ ಮಾಡೋದು ಬೇಡ.
ಮತ್ತು ಎಲ್ಲ ರಿಪೋರ್ಟ್ಸ್ ಇಲ್ಲಿದೆ. ಆ ವಾಟರ್ ಏನು ನಾವು ಟ್ರೀಟ್ಮೆಂಟ್ ಮಾಡ್ತಾ ಇದ್ವಿ ಸರಿಯಾಗಿದೆ, ಉತ್ತಮವಾಗಿದೆ, ಇದರಿಂದ ಯಾವುದೇ ತೊಂದರೆ ಇಲ್ಲ, ಉತ್ತಮವಾದ ಕ್ರಾಪು ಮತ್ತು ಮೀನುಗಳಿಗೆ ಎಲ್ಲದಕ್ಕೂ ಅನುಕೂಲ ಇದೆ ಅಂತೇಳಿ ಕ್ಲಿಯರಾಗಿ ರಿಪೋರ್ಟ್ಸ್ ಇದೆ. ರಿಪೋರ್ಟ್ಸ್ ಬೇಕಾದ್ರೆ ತಮಗೆ ಕಳಿಸ್ತೀನಿ.
ಮುನಿರ.